ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಬೀಟ್ರೋಟ್ ಪಲ್ಯ ಮಾಡೋದು ಹೆಂಗೆ ಅಂತ ಚಪಾತಿಗೆ, ಪಲ್ಯಕ್ಕೆ, ರೋಟಿಗೆ ಎಲ್ಲದಕ್ಕೂ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಬ್ಲಡ್ ಸರ್ಕ್ಯುಲೇಷನ್ಗೆ, ರಕ್ತ ಕಡಿಮೆ ಆಗಿರೋರಿಗೆ ಎಲ್ಲರಿಗೂ ಇದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೂ ಒಳ್ಳೆಯದು. ನೋಡಿ ಬನ್ನಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಈಗೊಂದು ಬೀಟ್ರೋಟ್ನ ತುರಿದಿರೋದು ಹಿಂಗೆ ತೊಗೊಂಡಿದ್ದೀನಿ. ತುರಿದಿಟ್ಕೊಂಡು ನೆಕ್ಸ್ಟ್ ಒಂದು ಎರಡು ಈರುಳ್ಳಿ ದೊಡ್ಡದು, ಆಮೇಲೆ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಆಮೇಲೆ ಹಸಿಮೆಣ್ಸಿನ ಪುಡಿ ಒಂದು ಎರಡು ಸ್ಪೂನು ತೊಗೊಂಡಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಈಗ ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕಿ ಎಣ್ಣೆ ಕಾಯಕ್ಕೆ ಬಿಟ್ಟು ಸಾಸಿವೆ ಹಾಕೋಣ. ನಂತರ ಬೀಟ್ರೋಟು ಸ್ವಲ್ಪ ಸಾಮಾನ್ಯ ಎಲ್ಲ ಪಲ್ಯ ತಿನ್ನೋದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ, ಆದರೆ ಈ ಥರ ಮಾಡಿಕೊಂಡ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಖಂಡಿತ ಮಾಡ್ಕೊಳ್ಳಿ. ಚಪಾತಿ, ಪೂರಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೈಡ್ಗೆ ಅನ್ನಕ್ಕೂ ಹಾಕ್ಕೊಬೋದು, ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಎಣ್ಣೆ ಕಾದಿದೆ ಈಗ. ಒಂದು ಮೂರು ಸ್ಪೂನಷ್ಟು ಟೇಬಲ್ ಸ್ಪೂನ್ ಹಾಕಿದ್ದೀನಿ ಎಣ್ಣೆನ. ಹಾಕ್ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಮಾಡ್ತಾ ಬರೋಣ ಈಗ ಎಲ್ಲ. ಖಂಡಿತ ಮಾಡಿ, ಪ್ರಯತ್ನ ಮಾಡಿ, ತುಂಬ ಚೆನ್ನಾಗಿರುತ್ತೆ ಬೀಟ್ರೂಟ್ ಪಲ್ಯ. ನಾವು ಮಾಡೋದು ತೋರಿಸೋದನ್ನೆಲ್ಲ ನೋಡ್ತಾ ಇದ್ದರೆ, ಲೈಕ್ ಕೊಡ್ತಾಯಿದ್ರೆ, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ನಾವು ಮಾಡೋದನ್ನೆಲ್ಲ ಫಸ್ಟ್ ನೀವೇ ನೋಡ್ಬೋದು ನಿಮ್ಮ ಚ ನಿಮ್ಮ ಮನೇಲಿ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ ಈಗ. ಸಾಸಿವೆ ಸಿಡಿದ ನಂತರ ನಾವು ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಎರಡು ಸ್ಪೂನಷ್ಟು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ಳೋಣ. ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ಈಗ ಕಡಲೆಬೇಳೆನ. ಇದನ್ನು ಸ್ವಲ್ಪ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಈಗ ಕೆಂಪಗಾಗಲಿ ಸ್ವಲ್ಪ ಕೈ ಆಡಿಸ್ತಾ ಇರೋಣ. ದಪ್ಪ ತಳ ಇರೋ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಇದು. ನಾನು ಇಲ್ಲಿ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಬೇಗ ಆಗ್ಬೋದು, ಒಂದು ಕಾಲು ಗಂಟೆ ಒಳಗೆ ಮಾಡ್ಕೋಬೋದು. ಕರೆಂಟ್ ಗಿರೆಂಟ್ ಏನೂ ಇಲ್ಲ ಅಂದ್ರೂ ಪರವಾಗಿಲ್ಲ, ರುಬ್ಬೋದು ಗಿಬ್ಬೋದು ಏನಿರೋದಿಲ್ಲ. ಮನೇಲಿ ಏನಿರ್ತದೆ ಆ ಪುಡಿ ಬಳಸ್ಕೊಂಡು ಮಾಡ್ಬೋದು. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ ಎರಡು ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮತ್ತೆ ಕೈ ಆಡಿಸೋಣ. ಒಂದು ಸ್ವಲ್ಪ ಒಂಚೂರು ಅರಿಶಿನ ಉಪ್ಪು ಹಾಕ್ಕೊಂಡು ಮಾಡಿಸಿದ್ರೆ ಈರುಳ್ಳಿನ ಫ್ರೈ ಮಾಡಿದ್ರೆ ಬೇಗ ಫ್ರೈ ಆಗಿಬಿಡುತ್ತೆ. ಈರುಳ್ಳಿನ ಕೆಂಪಗಾಗುತ್ತೆ, ಜಾಸ್ತಿ ಹೊತ್ತು ಟೈಮ್ ತೊಗೊಳ್ಳಲ್ಲ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿದ್ರೆ ಈ ಟೊಮೊಟೊ ಎಲ್ಲ ಬೇಗ ಮೆತ್ತಗಾಗ್ಬಿಡುತ್ತೆ. ಫಸ್ಟೇ ನಾವು ಹಾಕ್ಕೊಂಬಿಟ್ರೆ ಉಪ್ಪನ್ನ. ನೋಡಿ, ಹಿಂಗೆಲ್ಲ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಬೀಟ್ರೋಟು ಪಲ್ಯನ ನಾವು ಸಾಮಾನ್ಯ ರಕ್ತ ಕಡಿಮೆ ಆಗಿರೋರು ತಿನ್ನಿರಿ ಅಂತ ಡಾಕ್ಟ್ರು ಸಜೆಷನ್ ಕೊಡ್ತಾರೆ. ಈಗ ನೋಡಿ, ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ ಈಗ.
ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಚೆನ್ನಾಗಿ ಮೆತ್ತಗಾಗಬೇಕು ಟೊಮೊಟೊ. ಮೆತ್ತಗಾದ ನಂತರ ಇದಕ್ಕೆ ಸ್ವಲ್ಪ ನಾವು ಈಗ ಉಪ್ಪು ಹಾಕೊಳ್ಳೋಣ. ಇವಾಗ ಬೇಗ ಮೆತ್ತಗಾಗಲಿ ಅಂತ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ ಇವಾಗಲೇ ಎಲ್ಲ. ಮತ್ತೆ ಕೈ ಆಡಿಸೋಣ. ಈಗ ಬೀಟ್ರೂಟು ಇದರಲ್ಲಿ ಸಾಗುನು ಮಾಡ್ಕೋಬೋದು, ಆದರೆ ತುರಿದು ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಎಲ್ಲರೂ ತಿಂತಾರೆ, ಬೇಗ ಖಾಲಿ ಆಗಿಬಿಡುತ್ತೆ ಬೀಟ್ರೂಟ್ ಪಲ್ಯ. ಈ ಥರ ಕೈ ಆಡಿಸ್ಕೊಳ್ಳೋಣ. ದಪ್ಪ ದಪ್ಪ ಹೆಚ್ಚು ಸಣ್ಣಗೆ ಹೆಚ್ಚು ಸಾಗು ಮಾಡ್ಬೋದು. ಇದು ತುರಿದು ಮಾಡೋದು ಇದೊಂಥರ ತುಂಬ ಚೆನ್ನಾಗಿರುತ್ತೆ, ಸ್ಪೆಷಲ್ಲಾಗಿರುತ್ತೆ. ಅದು ಬೀಟ್ರೂಟ್ ಸಾಗು ಅಂದರೆ ಈ ಹೋಟೆಲಲ್ಲೆಲ್ಲ ಮಾಡ್ತಾರಲ್ಲ ಸಾಗು, ಆ ಥರ ಸಾಗು ಮಾಡ್ಕೋಬೋದು. ಇದು ಇದು ಬೇರೆ ಥರ ತುರಿದು ಮಾಡ್ತೀವಲ್ಲ, ಇದು ತುಂಬ ಚೆನ್ನಾಗಿರ್ತದೆ. ಬೇಗ ವಯಸ್ಸಾಗಿರೋರಿಗೆ, ಮಾ ಮುದುಕರಿಗೆ, ಮಕ್ಕಳಿಗೆ ಎಲ್ಲರಿಗೂ ಇಷ್ಟ ಆಗತ್ತೆ ಇದು. ಹಿಂಗೆ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಬಾಡಿಸ್ಕೊಂಡ ನಂತರ ಈಗ ನಾವು ಒಂದೊಂದೇ ಇದನ್ನು ಸೇರಿಸ್ಕೊಂಬರೋಣ. ಈಗ ಹಚ್ಚ ಮೆಣಸಿನ ಪುಡಿ ಹಾಕ್ತೀನಿ ನಾನೀಗ ಇದಕ್ಕೆ. ಒಂದು ಎರಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ಆ ಪೌಡರು ಜಾಸ್ತಿ ಯೂಸ್ ಮಾಡೋದು ನಾನು. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರನ್ನೇ ಹಾಕ್ತಾಯಿದ್ದೀನಿ ನಾನೀಗ. ಇದನ್ನು ಚೆನ್ನಾಗಿ ಇದಾದ ಆದ ನಂತರ ನಾವು ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡರ್ ಇರುತ್ತಲ್ಲ, ಮನೆಯಲ್ಲಿ ಇದ್ದೇ ಇರ್ತದೆ, ಇಲ್ಲ ಪ್ಯಾಕೆಟ್ ಸಿಗ್ತದೆ, ಅದನ್ನು ತೊಗೊಂಬಂದು ಇಟ್ಕೋಬೋದು, ಅದನ್ನು ಹಾಕ್ಕೋಬೋದು. ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು ಬಿಸಿಬೇಳೆಬಾತ್ ಪೌಡರ್ ಇದೆ, ಅದನ್ನು ಹಾಕ್ತೀನಿ ಇವಾಗ. ಒಂದು ಎರಡು ಸ್ಪೂನಷ್ಟು ಸಣ್ಣ ಟೀ ಸ್ಪೂನಲ್ಲಿ ಎರಡು ಸ್ಪೂನ್ ತೊಗೊಂಡು ಹಾಕಿದ್ದೀನಿ. ತುಂಬ ಟೇಸ್ಟಿಯಾಗಿರ್ತದೆ ಇದು ಪೌಡ್ರ್ ಸೇರಿಸೋದೇ ಇದಕ್ಕೆ ಮುಖ್ಯವಾಗಿ ಟೇಸ್ಟ್ ಬರೋದು. ಇದಕ್ಕೆ ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ತೀವಲ್ಲ, ಅದೇ ಸ್ವಲ್ಪ ಟೇಸ್ಟು ರುಚಿಯೆಲ್ಲ ಕೊಡುತ್ತೆ. ಈಗ ಇದೆಲ್ಲ ಬಾಡಿಸಾದ್ಮೇಲೆ ನಾವೀಗ ತುರಿದಿಟ್ಕೊಂಡಿರ್ತೀವಲ್ಲ ಬೀಟ್ರೂಟ್ನ, ಇದನ್ನು ಸೇರಿಸೋಣ ನಾವೀಗ. ಇದು ಸೇರಿಸಿದ ನಂತರ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸೋಣ. ನಾನಿಲ್ಲಿ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಬೇಗ ಆಗೋಂಗೆ ನಾವು ಇದು ಮಾಡ್ಕೋಬೇಕು, ಟೈಮ್ ಸೇವ್ ಆಗಬೇಕಲ್ಲ. ನಾವಿದು ಹಂಗೇನು ಪಾತ್ರೆಲೂ ಮಾಡ್ಕೋಬೋದು. ಈ ಕುಕ್ಕರಲ್ಲಿ ಮಾಡಿಬಿಟ್ರೆ ಈಗ ಬೆಂತೋ ಬೆಂದಿಲ್ವೋ ತುರಿದಿರೋದು ಗೊತ್ತಾಗೋದಿಲ್ಲ. ಒಂದು ಹುಷಲ್ ಹೊಡೆಸ್ಕೊಂಬಿಟ್ರೆ ಸಾಕು ಇದು ಬೀಟ್ರೋಟ್ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತದೆ. ಇನ್ನು ಸ್ವಲ್ಪ ನೀರು ಸೇರಿಸೋಣ ಈಗ, ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಕೈ ಆಡಿಸೋಣ ಮತ್ತೆ ನಾವು. ಈಗ ನಾವು ಇದಕ್ಕೊಂದು ಹುರಿಗಡಲೆ ಪೌಡರು ಅದನ್ನು ಮಾಡಿ ಇಟ್ಕೊಂಡು ಅದನ್ನು ಒಂದು ಎರಡು ಸ್ಪೂನಷ್ಟು ಸೇರಿಸೋಣ. ಗಟ್ಟಿ ಬರೋದಕ್ಕೋಸ್ಕರ ಹುರಿಗಡಲೆ ಪೌಡ್ರ್ ಹಾಕೋದು.
ಪಲ್ಯ ಚಪಾತಿಗೆಲ್ಲ ಚೆನ್ನಾಗಿರುತ್ತಲ್ಲ, ಅದು ಗಟ್ಟಿ ಗ್ರೇವಿ ಗಟ್ಟಿ ಆಗಬೇಕು ಅಂತ ನಮ್ಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿ ಬರೋಂಗೆ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನಾವು ಬೇಯಿಸ್ಕೋಬೇಕಾಗತ್ತೆ. ಈಗ ಹುರ್ಗಡ್ಲೆ ಪೌಡ್ರನ್ನ ಒಂದು ಎರಡು ಒಂದು ಎರಡು ಸ್ಪೂನಷ್ಟು ಸಾಕು, ಪುಡಿ ಮಾಡಿ ಇಟ್ಕೊಂಡಿರೋದು ಅದನ್ನು ಸೇರಿಸೋಣ. ಬೆಂದಿದೆ, ಬೇಯ್ತಾ ಇದೆ ಈಗ ಚೆನ್ನಾಗಿ. ಒಂದು ಸ್ವಲ್ಪ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಕೈ ಆಡಿಸಿ ಬೇಯಿಸಿ, ಆಮೇಲೆ ನಂತರ ನಾವು ಇನ್ನೂ ಸ್ವಲ್ಪ ನೀರು ಸೇರಿಸಿ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ಪಲ್ಯ ರೆಡಿ ಆಗಿಬಿಡತ್ತೆ. ತುಂಬ ಚೆನ್ನಾಗಿರತ್ತೆ ಮಾತ್ರ ಟೇಸ್ಟ್. ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ತೀವಲ್ಲ, ಅದೇ ಒಂದು ಟೇಸ್ಟ್ ಕೊಡೋದು ಈ ಪಲ್ಯಕ್ಕೆ. ನೋಡಿ, ಈಗ ಎರಡು ಒಂದು ಎರಡು ಸ್ಪೂನಷ್ಟು ಹುರ್ಗಡ್ಲೆ ಪೌಡ್ರ್ ಹಾಕ್ತೀನಿ. ಮತ್ತೆ ಕೈ ಆಡ್ಸೋಣ. ಈಗ ಕೈ ಆಡಿಸ್ಬಿಟ್ಟು ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟೊಂಚೂರು ನೀರು ಹಾಕಿ ಒಂದು ವಿಷಲ್ ಕೂಗಿಸ್ಬಿಡೋಣ. ಮುಚ್ಚಿ ಒಂದು ಮುಚ್ಚಳ ಮುಚ್ಚಿ ಒಂದು ವಿಷಲ್ ಕೂಗಿಸ್ಕೊಂಬಿಟ್ರೆ ನಮ್ಮ ಬೀಟ್ರೂಟ್ ಪಲ್ಯ, ಹೆಲ್ತಿ ಬೀಟ್ರೂಟ್ ಪಲ್ಯ ರೆಡಿ. ರಕ್ತ ಕಡಿಮೆ ಇರೋರು, ಬ್ಲಡ್ ಸರ್ಕ್ಯುಲೇಷನ್ನು ಚೆನ್ನಾಗಿದೆ ಆಗೋದಕ್ಕೋಸ್ಕರ ಇದನ್ನು ಡಾಕ್ಟ್ರು ಹೇಳ್ತಾ ಇರ್ತಾರೆ. ರಕ್ತ ಕಡಿಮೆ ಇರೋರು, ಹಿಮೋಗ್ಲೋಬಿನ್ನು ಎಲ್ಲ ಕಡಿಮೆ ಇರೋರು ಈ ಬೀಟ್ರೂಟ್ ಪಲ್ಯನ ತಿಂದರೆ ಒಳ್ಳೆಯದು, ರಕ್ತ ವೃದ್ಧಿ ಆಗುತ್ತೆ, ಆರೋಗ್ಯಕ್ಕೆ ಒಳ್ಳೆಯದಿದು. ವಾರಕ್ಕೆ ಒಂದು ಸಲ ತಿಂತಾ ಇರಬೇಕಾಗತ್ತೆ ಈ ಬೀಟ್ರೂಟ್ ಪಲ್ಯ, ಹಾಗಲಕಾಯಿ ಪಲ್ಯ ಇವನ್ನೆಲ್ಲ ನಾವು ವಾರಕ್ಕೆ ಒಂದೊಂದು ಸಲ ತಿಂತಾಯಿದ್ರೆ ಹೆಲ್ತಿಗೆ ಒಳ್ಳೆಯದು. ನೋಡಿರಿ, ವಿಷಲ್ ಆಯಿತು, ಕುಕ್ಕರ್ ತೆಗ್ದಿದ್ದೀನಿ ಈಗ. ಈ ಥರ ಎಷ್ಟು ಚೆನ್ನಾಗಿ ಬೆಂದಿದೆ, ಈಗ ರೆಡಿ ಆಗೋಯ್ತು ಈಗ ನಮ್ಮದು ಬೀಟ್ರೂಟ್ ಪಲ್ಯ. ನೋಡಿರಿ, ಆಯ್ತು, ಈಗ ಚೆನ್ನಾಗಾಗಿದೆ. ಇವಾಗ ಈ ಥರ ಒಂದು ವಿಷಲ್ ಕುಗ್ಸಿದ್ರೆ ಸಾಕು, ಜಾಸ್ತಿ ಏನು ಬೇಡ. ಬರೀ ಟೈಮ್ ಇದ್ದರೆ ಬೇಕಾದ್ರೆ ನಾವು ಹಾಗೇ ಬೇಯಿಸ್ಕೋಬೋದು, ಒಂದು ಸ್ವಲ್ಪ ನೀರು ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ಆಗುತ್ತೆ. ಟೈಮ್ ಇಲ್ಲ ಅನ್ನೋರು, ಬೇಗ ಬೇಗ ಕೆಲ್ಸಕ್ಕೆ ಹೋಗೋರು ಎಲ್ಲ ಏನು ಮಾಡಬೇಕಾಗತ್ತೆ, ಟೈಮ್ ಸೇವ್ ಆಗಬೇಕಲ್ಲಪ್ಪ ಅಂತ ಒಂದು ವಿಷಲ್ ಕೂಗಿಸ್ಬಿಟ್ರೆ ಬೇಗ ಆಗುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕೋಣ ಮೇಲೆ. ಕೊತ್ತಂಬರಿ ಸೊಪ್ಪು ಹಾಕಿ ತಿನ್ನೋದಕ್ಕೆ ರೆಡಿ ಆಗುತ್ತೆ ಈಗ ಚಪಾತಿಗೆ. ಲೈಕ್ ಮಾಡಿ ಖಂಡಿತ. ನೋಡಿ, ಈ ಥರ ಚಪಾತಿಗೆ ಬೀಟ್ರೂಟ್ ಪಲ್ಯ ಸರ್ವ್ ಮಾಡ್ತಾಯಿದ್ದೀನಿ ನಾನು. ಸಖತ್ತಾಗಿದೆ ಮಾತ್ರ ಟೇಸ್ಟು, ತುಂಬ ಚೆನ್ನಾಗಿರುತ್ತದೆ. ಖಾರ ಖಾರ, ಹುಳಿ ಹುಳಿ, ಸಿಹಿ ಸಿಹಿ ಎಲ್ಲ ಒಂಥರ ಚೆನ್ನಾಗಿರ್ತದೆ. ಬೀಟ್ರೂಟಿಗೆ ಸಿಹಿ ಅದು ಮೊದಲೇ ಸ್ವೀಟ್ ಇರುತ್ತದು. ಅದು ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ತೀವಲ್ಲ, ಅದರಿಂದ ಅದು ಇನ್ನೂ ಟೇಸ್ಟ್ ಕೊಡೋದು ಜಾಸ್ತಿ. ಖಂಡಿತ ಮಾಡ್ಕೊಳ್ಳಿ, ಪ್ರಯತ್ನ ಮಾಡಿ. Okay, bye.